ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ಈ ಸಂಚಿಕೆಯಲ್ಲಿ ಹೇಳಿಕೊಡುತ್ತಿದ್ದೇನೆ. ಈ ಮಂತ್ರ ಅಂತಿಂತ ಮಂತ್ರವಲ್ಲ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದರೆ ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಸಹ ಅದು ನಿಮ್ಮಿಂದ ದೂರವಾಗುತ್ತಾ ಹೋಗುತ್ತದೆ. ಈ ಮಂತ್ರವನ್ನು ನೀವು ಯಾವಾಗ ಬೇಕಾದರೂ ಪಠಿಸಬಹುದು. ಅಂದರೆ ಸ್ನಾನ ಬೇಡ, ಪೂಜೆ ಬೇಡ ಸ್ನೇಹಿತರೆ. ಈ ಮಂತ್ರ ಪಠಿಸಲು ನಿಮ್ಮ ಮನಸ್ಸು ಶುದ್ಧಿಯಾಗಿದ್ದರೆ ಅಷ್ಟೇ ಸಾಕು. ನಿಮ್ಮ ಮನಸ್ಸು ಶುದ್ಧಿಯಾದಲ್ಲಿ ನೀವು ಎಲ್ಲಿ ಬೇಕಾದರೂ ಕುಳಿತು ಯಾವಾಗ ಬೇಕಾದರೂ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ. ಸ್ನೇಹಿತರೆ, ಎಷ್ಟೋ ಜನ ಶತ್ರುಗಳಿಂದ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾರೆ ಹಾಗೂ ಹಾಳಾಗುತ್ತಿದ್ದಾರೆ. ಶತ್ರುಗಳ ಒಂದು ಕೆಟ್ಟ ದೃಷ್ಟಿ ಬಿದ್ದರೆ ಆ ಮನುಷ್ಯ ಉಳಿಯುವುದೇ ಕಷ್ಟ. ಏಕೆಂದರೆ ಶತ್ರುಗಳು ಆ ರೀತಿಯಲ್ಲಿ ಬಾಧೆಯನ್ನು ಕೊಡುತ್ತಾರೆ. ಆ ಶತ್ರುಗಳಿಂದ ಹೇಗೆ ನಾವು ರಕ್ಷಣೆ ಪಡೆಯಬೇಕು ಎಂಬುದೇ ತಿಳಿಯದೆ ದಿಕ್ಕು ತೋಚದಂತೆ ಕೆಲವರು ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಳ್ಳುತ್ತಾರೆ. ಇನ್ನು ಕೆಲವರು ಯಾರ ಸಹವಾಸವೂ ಬೇಡ ಅಂತ ಸುಮ್ಮನಿದ್ದರೂ ಕೂಡ ಶತ್ರುಗಳು ಅವರನ್ನು ಇರಲು ಬಿಡುವುದಿಲ್ಲ. ಅಂಥವರಿಗಾಗಿ ನಾನು ಇಂದು ಒಂದು ಒಳ್ಳೆ ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ತಂದಿದ್ದೀನಿ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದಲ್ಲಿ ನಿಮ್ಮ ಯಾವ ಶತ್ರುಗಳಿದ್ದರೂ ಕೂಡ ನಿಮ್ಮಿಂದ ದೂರವಾಗುತ್ತಾರೆ ಹಾಗೂ ಇನ್ನು ನಿಮ್ಮ ಜೀವನದಲ್ಲಿಯೇ ಅವರು ನಿಮ್ಮ ಹತ್ತಿರ ಸಹ ಸುಳಿಯುವುದಿಲ್ಲ ಸ್ನೇಹಿತರೆ. ಬನ್ನಿ, ಹಾಗಾದರೆ ಆ ಮಂತ್ರ ಯಾವುದು, ಅದಕ್ಕಿರುವ ಪವರ್ ಏನು ಅಂತ ತಿಳಿಯುತ್ತಾ ಹೋಗೋಣ. ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಆಚರಣೆಗಳಿಗೆ ಹೆಚ್ಚಿನ ಮಹತ್ವವಿದೆ. ಹಾಗೆಯೇ ಪೂಜೆಯ ವೇಳೆಯಲ್ಲಿ ಹೇಳುವಂತಹ ಮಂತ್ರಗಳಿಗೂ ಕೂಡ ಅದ್ಭುತ ಶಕ್ತಿ ಇದೆ. ಮಂತ್ರದ ಒಂದೊಂದು ಅಕ್ಷರಗಳಿಗೂ ಬೇರೆ ಬೇರೆಯಾದ ಅರ್ಥಗಳಿದ್ದು ಹಾಗೂ ಬೇರೆ ಬೇರೆ ರೀತಿಯ ಶಕ್ತಿ ಇದೆ. ಮಂತ್ರಗಳನ್ನು ಒಳ್ಳೆಯದಕ್ಕೆ ಹಾಗೂ ಕೆಟ್ಟದ್ದಕ್ಕೆ ಎರಡಕ್ಕೂ ಕೂಡ ಬಳಸುತ್ತಾರೆ. ನಾವು ಯಾವುದಕ್ಕೆ ಬಳಸುತ್ತೇವೋ ಅದರ ಫಲಿತಾಂಶವೂ ಕೂಡ ಅದೇ ರೀತಿಯಲ್ಲಿ ಇರುತ್ತದೆ. ಮನೆಯಲ್ಲಿ ಯಾರಾದರೂ ಯಾವುದಾದರೂ ಮಂತ್ರವನ್ನು ಕಲಿತು ಪೂಜೆಯ ವೇಳೆಯಲ್ಲಿ ಅದನ್ನು ಪಠಿಸಿದರೆ ಆ ಮಂತ್ರದ ಅಧಿದೇವತೆಯು ಅವರ ರಕ್ಷಣೆ ಮಾಡುತ್ತಾರೆ. ಒಂದೊಂದು ಕೆಲಸಗಳು ಆಗಬೇಕು ಎಂದರೆ ಪ್ರತಿಯೊಂದಕ್ಕೆ ಒಂದೊಂದು ಮಂತ್ರವಿರುತ್ತೆ. ಅದನ್ನು ನಮ್ಮ ಪೂರ್ವಜರು ಅಂದರೆ ಋಷಿ ಮುನಿಗಳು, ಸಾಧರು, ಸಂತರು ಇವುಗಳೆಲ್ಲವನ್ನ ನಮ್ಮ ಅನುಕೂಲಕ್ಕೆ ಮಾಡಿದ್ದಾರೆ ಎನ್ನಬಹುದು ಸ್ನೇಹಿತರೆ. ಯಾವುದೇ ಮಂತ್ರವಾಗಲಿ ನಾವು ಹೆಚ್ಚಾಗಿ ಒಳ್ಳೆಯದಕ್ಕೆ ಬಳಸಬೇಕು. ನಾವು ಯಾರಿಗೆ ಮೋಸ ಮಾಡಲಿಕ್ಕೆ ಬಳಸುತ್ತೀವಿ ಅದು ಮತ್ತೆ ರಿವರ್ಸ್ ಆಗಿ ಉಲ್ಟ ಒಡೆದು ನಮ್ಮ ಜೀವನ ಹಾಗೂ ನಮ್ಮ ನೆಮ್ಮದಿಯನ್ನೇ ಸರ್ವನಾಶ ಬಿಡುವಂತಹ ಶಕ್ತಿ ಆ ಮಂತ್ರಕ್ಕೆ ಹಾಗೂ ಅದರ ಅಧಿದೇವತೆಗಿರುತ್ತದೆ ಸ್ನೇಹಿತರೆ. ಯಾವುದೇ ಮಂತ್ರಗಳನ್ನು ಕೆಟ್ಟದ್ದಕ್ಕಾಗಿ ಬಳಸಬೇಡಿ, ನಿಮ್ಮ ರಕ್ಷಣೆಗಾಗಿ ಮಾತ್ರ ಮಂತ್ರಗಳನ್ನು ಬಳಸುತ್ತಾ ಬನ್ನಿ ಸ್ನೇಹಿತರೆ. ನಮ್ಮ ಜೀವನವನ್ನೇ ಸರ್ವನಾಶ ಮಾಡುವಂತಹ ಶಕ್ತಿ ಕೂಡ ಆ ಮಂತ್ರಕ್ಕಿರುತ್ತದೆ ಸ್ನೇಹಿತರೆ. ನಾವು ಯಾವ ರೀತಿ ಬಳಸುತ್ತೀವಿ ಅದರ ಮೇಲೆ ಆ ಮಂತ್ರಗಳು ಕೆಲಸ ಮಾಡುತ್ತವೆ. ನಾವು ಒಳ್ಳೆಯದಕ್ಕೆ ಬಳಸಿದರೆ ಅದು ಒಳಿತನ್ನೇ ಮಾಡುತ್ತದೆ, ಕೆಟ್ಟದ್ದಕ್ಕೆ ಬಳಸಿದರೆ ಅದು ಕೆಡುಕನ್ನು ಅವರಿಗೂ ಮಾಡುತ್ತದೆ ಹಾಗೂ ಬಳಸಿದವರಿಗೂ ಕೂಡ ಮತ್ತೆ ಕೆಡುಕಾಗುವ ಸೂಚನೆಗಳು ಇದ್ದೇ ಇರುತ್ತದೆ. ಯಾವುದೇ ಮಂತ್ರವಾಗಲಿ ನಿಮ್ಮ ಒಳಿತಿಗಾಗಿ ಮಾತ್ರ ಬಳಸಿ ಅಂತ ಹೇಳುವುದಕ್ಕೆ ಇಷ್ಟಪಡುತ್ತೀನಿ ಸ್ನೇಹಿತರೆ. ಹಾಗಾದರೆ ಆ ಮಂತ್ರ ಯಾವುದು, ಆ ಮಂತ್ರಕ್ಕಿರುವ ಶಕ್ತಿ ಏನು ಅಂತ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮಂತ್ರಗಳನ್ನು ಕಲಿತು ತಪ್ಪಿಲ್ಲದಂತೆ ಅದನ್ನು ಪದೇ ಪದೇ ಪಠಣೆ ಮಾಡುವುದರಿಂದ ಮತ್ತು ದೇವರ ಅನುಗ್ರಹದಿಂದ ನಮ್ಮ ಸುತ್ತ ಒಂದು ರಕ್ಷಾ ಕವಚ ನಿರ್ಮಾಣವಾಗುತ್ತೆ. ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅದು ನಿವಾರಣೆಯಾಗಲು ಶುರುವಾಗುತ್ತೆ. ಅಂತಹ ಅದ್ಭುತ ಶಕ್ತಿ ಆ ಮಂತ್ರಗಳಿಗಿರುತ್ತೆ. ಒಬ್ಬ ಮಹಾನ್ ತಪಸ್ವಿಯರ ಹತ್ತಿರ ಕೆಲವು ಜನಗಳು ಹೋಗಿ, ನಾವು ತುಂಬ ಕಷ್ಟದಲ್ಲಿದ್ದೀವಿ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬೇಕು, ಶತ್ರುತ್ವದಿಂದ ನಾವು ರಕ್ಷಣೆ ಮಾಡಿಕೊಳ್ಳಬೇಕು, ಕೆಟ್ಟದರಿಂದ ನಾವು ರಕ್ಷಣೆಯನ್ನು ಪಡೆದುಕೊಳ್ಳಬೇಕು, ಅದಕ್ಕೆ ನೀವು ಯಾವುದಾದರೂ ಒಂದು ಮಂತ್ರವನ್ನು ಹೇಳಿಕೊಡಿ, ನಮಗೆ ರಕ್ಷಣೆ ಮತ್ತು ಆಶೀರ್ವಾದವನ್ನು ಕೊಡಿ ಎಂದು ಕೇಳುತ್ತಾರಂತೆ. ಆಗ ಆ ತಪಸ್ವಿಗಳು ಹೇಳುತ್ತಾರೆ, ಎಲ್ಲ ರೀತಿಯಲ್ಲೂ ನಿಮಗೆ ರಕ್ಷಣೆ ಕೊಡುವವನು ಹನುಮಂತ. ಹಾಗಾಗಿ ನೀವು ಆಂಜನೇಯನನ್ನು ಭಕ್ತಿಯಿಂದ ಬೇಡಿಕೊಂಡು ಅವನನ್ನು ದೃಢವಾದ ನಂಬಿಕೆ, ಶ್ರದ್ಧೆ ಹಾಗೂ ಭಕ್ತಿಯಿಂದ ಬೇಡಿಕೊಂಡು ಅವನನ್ನು ಆರಾಧಿಸಿದರೆ ಮತ್ತು hanuman ಚಾಲೀಸವನ್ನು ಓದಿದರೆ ಯಾವುದೇ ಕೆಟ್ಟ ಶಕ್ತಿಯಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳಬಹುದು ಎಂದು ಹೇಳುತ್ತಾರೆ. ಆಗ ಜನರು, ನಾವು ಇರುವಂತಹ ಈ ಸಂದರ್ಭದಲ್ಲಿ ಓದಲು ಸಾಧ್ಯವಾಗುವುದಿಲ್ಲ, ಅಂತಹ ಕೆಟ್ಟ ಪರಿಸ್ಥಿತಿಗಳು ನಮಗೆ ಬರುತ್ತಿರುತ್ತದೆ. ಹಾಗಾಗಿ ಯಾವುದಾದರೂ ಒಂದು ಸುಲಭವಾದ ಮಂತ್ರವನ್ನು ಹೇಳಿಕೊಡಿ, ದಯಮಾಡಿ ಅನುಗ್ರಹ ತೋರಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಆ ತಪಸ್ವಿಗಳು ಈ ಒಂದು ಮಂತ್ರವನ್ನು ಹೇಳುತ್ತಾರಂತೆ. ಇದು ತುಂಬ ಸರಳವಾಗಿದೆ, ಇದನ್ನು ಎಡಬಿಡದೆ ನೀವು ಹೇಳುತ್ತಾ ಇರಿ, ಇದು ನಿಮಗೆ ಎಲ್ಲ ರೀತಿಯಲ್ಲಿ ರಕ್ಷಣೆಯನ್ನು ಕೊಡುತ್ತದೆ. ತಪ್ಪಿಲ್ಲದಂತೆ ನಿಷ್ಠೆಯಿಂದ ಹೇಳುತ್ತಾ ಹೋದರೆ ನಿಮ್ಮ ಎಲ್ಲ ಕಷ್ಟಗಳಿಂದ ಮುಕ್ತಿ ದೊರೆತು ಪ್ರತಿಯೊಂದು ಕೆಡುಕುಗಳಿಂದ ದೂರವಾಗುತ್ತೀರಿ ಎಂದು ಹೇಳುತ್ತಾರೆ. ಆ ಮಂತ್ರ ಬಂದು ಹೀಗಿದೆ: ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಮನೋಗತಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣದ್ಭವೇತ್. ಈ ಮಂತ್ರವನ್ನು ಯಾರಿಗೆಲ್ಲ ರಕ್ಷಣೆ ಬೇಕು, ತಮ್ಮನ್ನು ಶತ್ರುಗಳಿಂದ ಕಾಪಾಡಿಕೊಳ್ಳಬೇಕು, ದೇಹ ರಕ್ಷಣೆಯಾಗಬೇಕು, ಮನೋಬಲ ಬೇಕು, ಬುದ್ಧಿಬಲ ಬೇಕು, ಭಯ ಹೋಗಿ ನಿರ್ಭಯನಾಗಬೇಕು, ನೆಮ್ಮದಿಯ ಜೀವನ ಮಾಡಬೇಕು, ಪ್ರತಿಯೊಬ್ಬರ ಮುಂದೆ ಮಾತನಾಡುವ ಶಕ್ತಿ ಬರಬೇಕು, ಧೈರ್ಯ ಬೇಕು ಎನ್ನುವ ಪ್ರತಿಯೊಬ್ಬರೂ ಕೂಡ ಈ ಮಂತ್ರವನ್ನು ಪಠಣೆ ಮಾಡಬಹುದು ಸ್ನೇಹಿತರೆ.
ದೊಡ್ಡ ದೊಡ್ಡ ಸ್ತೋತ್ರಗಳನ್ನು ಪಾರಾಯಣ ಮಾಡಲು ಆಗಲಿಲ್ಲವೆಂದಾಗ ಇಂತಹ ಚಿಕ್ಕ ಚಿಕ್ಕ ಮಂತ್ರಗಳಿಂದ ನೀವು ಅಂದುಕೊಂಡಿದ್ದನ್ನು ಸಾಧಿಸಬಹುದು. ಇದನ್ನು ಹೇಳಲು ಸಮಯವೇನೂ ಇಲ್ಲ. ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಯಾವಾಗ ಬೇಕಾದರೂ ಎಷ್ಟು ಬಾರಿ ಬೇಕಾದರೂ ಪಠಿಸಬಹುದು. ದೇವತೆಗಳಲ್ಲಿಯೇ ಆಂಜನೇಯನು ಶಕ್ತಿವಂತ. ಏಕೆಂದರೆ ಪ್ರತಿಯೊಬ್ಬ ದೇವತೆಗಳು ಅವರಲ್ಲಿರುವ ಶಕ್ತಿಯೆಲ್ಲ ಸ್ವಲ್ಪ ಸ್ವಲ್ಪವನ್ನು ಆಂಜನೇಯನಿಗೆ ಧಾರೆ ಎರೆದಿದ್ದಾರಂತೆ. ಹಾಗಾಗಿ ಹನುಮಂತ ತುಂಬ ಶಕ್ತಿಶಾಲಿ. ಅವನನ್ನು ಯಾವಾಗ ನೆನೆದರೂ ಕೂಡ ಅವನ ರಕ್ಷಣೆ ಪ್ರಾಪ್ತಿಯಾಗುತ್ತದೆ. ಮುಂದಿನ ಬಾರಿ ಮತ್ತೊಂದು ದೈವ ಮಾಹಿತಿಯೊಂದಿಗೆ ಮರಳಿ ಬರುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.